ನೀವು ನೋಡಿರ್ಬೇಕು. ನಾನು ಪದೇ ಪದೇ ಹೇಳ್ತಿರ್ತೀನಿ, ಏನು ಮನ್ಯಾಗ ನೆಗೆಟಿವಿಟಿ ಐತಿ, ಹಂಗೈತಿ ಹಿಂಗೈತಿ, ಇವನು ಕೆಲಸ ಆಗಬಲ್ದು ಅಂದಾಗ ನಾನು ಅವ್ರಿಗೆ ಬೂದುಗುಂಬಳ ತರಿಸ್ತೀನಿ. ಬೂದುಗುಂಬಳ, ಲೋಳಿ ಸರ, ಅಥವಾ ಲಿಂಬೆ ಹಣ್ಣು, ಗಜಲಿಂಬೆ ಹಣ್ಣು ವಿಶೇಷವಾಗಿ ತರಿಸ್ತೀನಿ. ತರಿಸಿದ ಮೇಲೆ ಆನಂತರ ಉಪ್ಪನ್ನು ತರಿಸ್ತೀನಿ, ಅಥವಾ ಏನು ಸೈಂಧವಲವನ್ನು ತರಿಸ್ತೀನಿ, ಪಟ್ಕ ತರಿಸ್ತೀನಿ. ಹೌದಾ? ಅವಾಗ ಇದನ್ನು ಯಾಕೆ ತರಿಸ್ತೀನಿ ಅಂತ ಕೇಳ್ತಿರ್ತಾರೆ ಅವರು. ಕಟ್ತೀರಿ ನೀವು. ಕೆಲವು ಜನ ಬರ್ತಾರೆ, ಬೂದು ಗುಂಬಳ ಒಡೆದು ಹೋಗಿದ್ದೀರಿ, ಬೂದು ಗುಂಬಳ ಇದು ಸ್ವಲ್ಪ ಈ ಆಕುಂಚನ ಆಗಿಬಿಟ್ಟೈತ್ರಿ, ಪೂರಾ ಇದಾಗಿಬಿಟ್ಟೈತಿ, ಹಿಂಡಿ ಹಿಪ್ಪಿ ಆದಂಗೆ ಆಗೈತ್ರಿ, ಕೆಟ್ಟು ಬಿಟ್ಟೈತ್ರಿ, ನೀರು ಸೋರ್ತೈತ್ರಿ, ಹಾಂ ಒಂದು ಹದ್ ಒಂದು ಒಂದು ವಾರ ಹೊತ್ತು ಹಾಕಿ ಆಳೆ ನೀರು ಸೋರಕತ್ತೈತಿ, ಇಂತೆಲ್ಲ ಕಂಪ್ಲೇಂಟ್ ಕೊಡ್ತೀರಿ ನೀವು. ಓಕೆ, ಯಾಕೆ ಹಿಂಗಾಯಿತು? ಯಾಕೆ ಹಿಂಗಾಯ್ತಪ್ಪ ಅಂತಂದ್ರೆ, ನೀವು ವಿದ್ಯುತ್ ಶಕ್ತಿ ತೊಗೊಂತಿರಲ್ಲ ಮೀಟರ್ನೊಳಗೆ, ಹಾಂ ಅವಾಗ ನೀವು ಹೆಚ್ಚು ಅದಕ್ಕೆ ನೀವು ಎರಡು ಅದು ಲೋಡ್ ಎಷ್ಟು ಕೊಟ್ಟಿರ್ತಾರೆ, ಎರಡು ಕಿಲೋವ್ಯಾಟ್ ಕೊಟ್ಟಿರ್ತಾರೆ. ನೀವು ಐದು ಕಿಲೋವ್ಯಾಟ್ ಹಾಕಿದಾಗ ಅಲ್ಲಿ ಫ್ಯೂಸ್ ಆಗುತ್ತೆ. ಹಂಗೆ ನಿಮ್ಮದು ಒಂದು ನೆಗೆಟಿವಿಟಿ ಇರಬೇಕಾ, ಹೌದಾ? ಸಮ ಪ್ರಮಾಣದೊಳಗಿತ್ತಪ್ಪ ಅಂತಂದ್ರೆ ಅದು ಏನಾಗೋದಿಲ್ಲ, ಬಟ್ ಲಿಮಿಟ್ ಮೀರ್ತದೆ. ಮನೆ ಅದು ಮನೆಗೆ ಕಾರಣ, ಬರೋ ಮನೆ ಬರೋ ಹೋಗೋರ ಕಾರಣ, ನಿಮ್ಮ ಮನೆಗಿಟ್ಟಂಥ ಸಾಮಾನುಗಳು, ಅದು ಏನು ಉಪಯೋಗಕ್ಕೆ ಬರೆದಂಥ ಸಾಮಾನುಗಳು, ಅನೇಕ ಅನೇಕ ಕಾರಣ ಇರ್ತವೆ. ಇವನ್ನೆಲ್ಲ ಒಟ್ಟಿ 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 ಪೇರಿಸ್ತೀರಿ, ಇದನ್ನು ಮಾಡ್ತೀರಿ, ನಿಮ್ಮ ಭಾವನೆಗಳು ಚೇಂಜ್ ಆಕವ, ಇತ್ಯಾದಿ ಇತ್ಯಾದಿ ಆದಾಗ ಏನಾಗ್ತದಪ್ಪ ಅಂತಂದ್ರೆ ಮನ್ಯಾಗ ನೆಗೆಟಿವಿಟಿ ಹೆಚ್ಚಾಗುತ್ತೆ. ಮನ್ಯಾಗ ನೆಗೆಟಿವಿಟಿ ಹೆಚ್ಚು ಆದ ಕೂಡಲೇ ಏನಾಗುತ್ತಪ್ಪ ಅಂತಂದ್ರೆ ಪರಸ್ಪರ ಹೊಂದಾಣಿಕೆ ಇಲ್ಲ ಜೀವನ. ಒಂದು ಮಾತಂದ್ರೆ ಮತ್ತೊಂದು ತಿಳ್ಕೊಳ್ತಕ್ಕಂಥ ಜೀವನ, ಕಿರಿಕಿರಿ ಕಿರಿಕಿರಿ, ಅವ್ರಿಗೂ ಕಿರಿಕಿರಿ, ನಿಮಗೂ ಕಿರಿಕಿರಿ, ಯಾವುದೊಂದು ಕೆಲಸ ಆಗುವುದಿಲ್ಲ, ಬರಬೇಕಂತ ರೊಕ್ಕ ಬರೋದಿಲ್ಲ, ಈ ಥರ ಶುರು ಆಕ್ಕವ. ಅದಕ್ಕೆ ನೆಗೆಟಿವಿಟಿ ಜಾಸ್ತಿ ಆಗೈತಿ, ನಮ್ಮನೆ ಕಾಡಾಟ ನಡೆದೈತಿ, ಹಾಗೆಲ್ಲ ಅವಲತ್ಕೊಂತೀರಿ ನೀವು. ಸೊ ಅವಾಗ ನೀವು ಏನು ಮಾಡಬೇಕು ಅಂದ್ರೆ, ಸರಿಯಾಗಿ ಸರಿಯಾಗಿ ಆರುನೂರ ಅರವತ್ತಾರು ಗ್ರಾಮ್, ಆರು ಆರು ಹನ್ನೆರಡು ಆರು ಹದಿನೆಂಟು, ಕೊನೆಗೆ ಬರೋದು ಒಂಬತ್ತು. ಸೊ ಆರುನೂರ ಅರವತ್ತಾರು ಗ್ರಾಮ್ ಉಪ್ಪು, ಹರಳುಪ್ಪನ್ನು ಗಾಜಿನ ಗ್ಲಾಸ್ನಲ್ಲೇ ಆಗಲಿ ಪಿಂಗಾಣಿ ಪಾತ್ರೆಯಲ್ಲಾಗಲಿ, ನಾಲ್ಕು ಪಿಂಗಾಣಿ ಪಾತ್ರೆ ಅಥವಾ ನಾಲ್ಕು ಪಿಂಗಾಣಿ ಪಾತ್ರೆಗಿಂತ ಬ ಇದು ಸ್ವಲ್ಪ ಮುಚ್ಚಳಿಕೆ ಬರ್ತಕ್ಕಂಥ ಗಾಜಿನ ಪ ಗಾಜಿನ ಏನು ಬಾಟಲ್ನಲ್ಲಿ, ಚೌಕ್ ಬಾಟಲ್ ಇರ್ತಾವಲ್ಲ, ಆ ಚೌಕ್ ಬಾಟಲ್ನೊಳಗೆ ಆರುನೂರ ಅರವತ್ತಾರು ಗ್ರಾಮ್ ಉಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ದೈವಿಕ ಚೂರ್ಣ ಉದುರಿಸ್ಬೇಕು ಮೇಲುಗಡೆ.
ಮೇಲೆ ದೈವಿಕ ಚೂರ್ಣವನ್ನು, ಅದರೊಳಗೆ ಕೆಲವು ಮಂದಿ ಈ ರಂಗೋಲಿ ಹಾಕಿದಂಗೆ ದೈವಿಕ ಚೂರ್ಣ ಅಂದ್ರೆ ರಂಗೋಲಿ ಹಾಕ್ತಾರಲ್ಲ, ಹಂಗೆ ಆ್ಯಂಟಿ ಕ್ಲಾಕ್ ವೈಸ್ ಹಿಂಗೆ ಒಂದು ಹಿಂಗೆ ಶುರು ಮಾಡ್ತಾರೆ. ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು, ಮೂರುವರೆ ಸುತ್ತು ದೈವಿಕ ಚೂರ್ಣದಿಂದ ರಂಗೋಲಿ ಹಾಕಿದಂಗೆ ಉಪ್ಪಿನ ಮೇಲೆ ಮೂರುವರೆ ಸುತ್ತು ದೈವಿಕ ಚೂರ್ಣದ ರಂಗೋಲಿ ಹಾಕಬೇಕು. ಅಷ್ಟು ಹಾಕಿ ಸರಿಯಾಗಿ ಪ್ಯಾಕ್ ಮಾಡಿರಿ. ಸರಿಯಾಗಿ ಪ್ಯಾಕ್ ಮಾಡಿ ಮನೆಯ ನಾಲ್ಕು ಮುಖ್ಯ ಮುಖ್ಯ ಒಟ್ಟು ಟೋಟಲ್ ಮನೆಗೆ ಸಂಬಂಧಿಸಿದಂಥ ನಾಲ್ಕು ಮೂಲೆಯೊಳಗೆ ನಾಲ್ಕು ಕಡೆ ಇಡಬೇಕು ಅದನ್ನು. ಗೊತ್ತಾಯ್ತಲ್ಲ? ಆರುನೂರ ಅರವತ್ತಾರು ಗ್ರಾಮ್ ಉಪ್ಪು, ಅದರ ಮೇಲೆ ದೈವಿಕ ಚೂರ್ಣ ಹಾಕಿ ಚೆನ್ನಾಗಿ ಮುಚ್ಚಳ ಮುಚ್ಚಿ ನಾಲ್ಕು ಕಡೆ ಇಟ್ಟುಬಿಡಿ. ಇಷ್ಟು ಇಟ್ಟರೆ ಏನಾಗುತ್ತೆ ಅಂತೇಳಿ ನೀವು ನಾನು ಎಷ್ಟೋ ಮಂದಿ ಎಲ್ಲೋ ಕೇಳ್ತಾರೆ, ಎಲ್ಲೋ ನೋಡ್ತಾರೆ, ಒಂದು ಬಾಲ್ನಾಗ ಉಪ್ಪಿಡ್ರಿ ಅಂತಂತಾರೆ. ಹೌದಾ? ಮನ್ಯಾಗ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಇದ್ದಾಗ ಇಂದಿಷ್ಟು ಉಪ್ಪು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹೆಂಗೊಬ್ಬ ಜಗಜಟ್ಟಿ ಕೂಡ ಒಂದು ಸಣ್ಣ ಎಸಳು ಹುಡುಗನನ್ನು, ಎಳಸು ಹುಡುಗನನ್ನು ಗುದ್ದಾಡಂತ ಹೇಳ್ದಂಗಾಗತ್ತೆ. ಹ್ಞೂ ಒಂದು ಸಣ್ಣ ಬಾಲಕನನ್ನು ಜಗಜಟ್ಟಿ ಕೂಡ ಕುಸ್ತಿ ಆಡಿದ್ರೆ ಹೆಂಗೆ ಸಾಧ್ಯದ? ಮನ್ಯಾಗ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಇದ್ದಾಗ ಉಪ್ಪಿನ ಉಪ್ಪಿನ ಪ್ರಮಾಣ ಹೆಚ್ಚಾಗಬೇಕು. ಹ್ಞೂ ಉಪ್ಪಿನ ಪ್ರಮಾಣ ಹೆಚ್ಚಾಗಬೇಕು. ಅದಕ್ಕೇನು ಮಾಡಬೇಕು? ಆರುನೂರ ಅರವತ್ತಾರು ಗ್ರಾಮ್ ಉಪ್ಪನ್ನು ಹಾಕಿ ಅದರ ಮೇಲೆ ಇದನ್ನು ಹಾಕಬೇಕು. ಇಟ್ಟು ನೋಡ್ತೀರಾ, ಯಾವುದಾದ್ರೂ ಯಾವ ಅದು ಯಾವುದು ಎಲ್ಲಿ ಯಾವ ಕೋಲಿಯೊಳಗೆ ಹೆಚ್ಚು ನೆಗೆಟಿವಿಟಿ ಇರ್ತದೆ, ಖಂಡಿತವಾಗಿ ಅದು ಉಪ್ಪು ನೀರಾಗ್ತದೆ, ಕರಿಗೆ ನೀರಾಗ್ಬಿಡ್ತದೆ. ಅದು ಮತ್ತೆ ರಿಪ್ಲೇಸ್ಮೆಂಟ್ ಮಾಡಿರಿ. ನಿಮ್ಗೆ ಗೊತ್ತಿರಲಿ, ನಿಮ್ಮ ಮನೆಯೊಳಗೆ ನೆಗೆಟಿವಿಟಿ ಹೆಚ್ಚಾತಪ್ಪ ಅಂದ್ರೆ ಸಾಂಕೇತಿಕವಾಗಿ ನೋಡ್ಕೊರ್ಬೇಕಾರೆ ನಮಗಿಂತಲೂ ಹೆಚ್ಚಾಗಿ ಪ್ರಾಣಿಗಳ ಮೇಲೆ, ಪೆಟ್ ಪೆಟ್ ಅನಿಮಲ್ಸ್ ಅಂತ ಸಾಕು ಪ್ರಾಣಿಗಳ ಮೇಲೆ ಇಫೆಕ್ಟ್ ಹೆಚ್ಚಾಗುತ್ತೆ. ಉದಾಹರಣೆಗೆ ಮನೆಯೊಳಗಿದ್ದ ಮೀನು ಸಾಯ್ತಾವೆ. ನಿಮ್ಮ ಜ ಏನು ಮೀನು ಏನು ಏನು ಹಾಕಿ ಅಂತಿರಲ್ಲ ಅದಕ್ಕೆ, fish pond, fish fish box, ಹಾಂ ಒಂದು ಮೀನಿನ ಪೆಟ್ಟಿಗೆ ಒಳಗೆ ಮೀನುಗಳಿರ್ತಾವೆ, ಸಣ್ಣ ಸಣ್ಣ ಮೀನುಗಳಿರ್ತಾವೆ ಪಾಪ. ನೆಗೆಟಿವಿಟಿ ಹೆಚ್ಚಾತಪ್ಪ ಅದ್ರ ಮೇಲೆ ಹೆಚ್ಚು ಇಫೆಕ್ಟ್ ಆಗ್ತವೆ ಮೀನುಗಳ ಮೇಲೆ, ಬೆಕ್ಕಿನ ಮೇಲೆ, ಹಾಂ ಬೆಕ್ಕಿನ ಮೇಲೆ, ಆನಂತರ ನಾಯಿಗಳ, ನಾಯಿ ಪಪ್ಪೀಸ್ ಅಂತೀವಲ್ಲ, ಪಪ್ಪೀಸ್, ಸಣ್ಣ ನಾಯಿ ಕುಣ್ಣಿಗಳ ಮೇಲೆ, ಆನಂತರ ಆಕಳ, ಇಂಥವು ಅನೇಕ ಪೆಟ್ಗಳು, ಸಾಕು ಪ್ರಾಣಿಗಳ ಮೇಲೆ ನಿಮ್ಮ ಮನೆಯೊಳಗೆ ಹೆಚ್ಚಾದಂಥ ನೆಗೆಟಿವಿಟಿ ಇದ್ದಾಗ ಅವುಗಳ ಮೇಲೆ ಇಫೆಕ್ಟ್ ಆಗ್ತದೆ. ಅವು ಕೆಲವೊಮ್ಮೆ ವ್ಯಾಧಿಗ್ರಸ್ತ ಆಗ್ತವೆ, ಸತ್ರು ಸಾಯ್ಬೋದು. ಅದು ಅದ್ರದ್ದು ನಿಮ್ಮ ಮನೆಯೊಳಗೆ ನೆಗೆಟಿವಿಟಿ ಹೆಚ್ಚಾತಪ್ಪ ಅಂದ್ರೆ ಬೂದು ಗುಂಬಳ ಬಡಿತೈತೆ. ನಿಮ್ಮ ಮನೆಯೊಳಗೆ ನೆಗೆಟಿವಿಟಿ ಹೆಚ್ಚಾತಪ್ಪ ಅಂದ್ರೆ ತುಳಸಿ ಗಿಡ ಅವು ಬಾಡ್ತಾವ, ಅಲೋವೇರಾ ಬಾಡ್ತಾವ, ಅಥವಾ ಬೂದುಗುಂಬಳ ಒಡಿತೈತಿ, ರಸ ಬರ್ತದ ಇತ್ಯಾದಿಯಾಗಿ ಇದು ಏನು ತೋರಿಸ್ತದ ಅದು ತಮ್ಮ ಇದನ್ನು ಶಕ್ತಿಯನ್ನು ತೋರಿಸ್ತಾವೆ. ಕಾರಣ ಹಂಗೆ ಬಂದಾಗ ಇದನ್ನು ಮಾಡಿ ಬೇಕಾರೆ ನಾಲ್ಕು ಬಾಟಲ್ ಒಳಗೆ ಆರುನೂರ ಅರವತ್ತಾರು ಗ್ರಾಮ್ ಉಪ್ಪನ್ನು ಹಾಕಿ ಹೀಗೆ ಗೊತ್ತಾಯ್ತಲ್ಲ? ಹೀಗೆ ಒಂದು, ಎರಡು, ಮೂರು ವರಿ ರೇಖೆಯೊಳಗೆ ಚೌಕರಿ ಬರ್ತದಲ್ಲ, ಅದು ಹೆಂಗೆ ಬರ್ತದ? ಹಿಂಗೆ ಅದು ಈಗ ಎಲ್ಲ ಆಕಾರ ಬರೋದಿಲ್ಲ, ಸುಮ್ಮನೆ ಚೌಕರಿ ಬರ್ತದೆ ಹೀಗೆ, ಹೌದಾ? ಮೂರುವರೆ ಸುತ್ತು ಇದನ್ನು ದೈವಿಕ ಚೂರ್ಣದಿಂದ ರಂಗೋಲಿ ಥರ ಉಪ್ಪಿನ ಪುಡಿ, ಉಪ್ಪಿನ ಹರಳುಗಳ ಮೇಲೆ ಹಾಕಬೇಕು. ಹಾಕಿ ಬಂದ್ ಮಾಡಿ ಇಟ್ಬಿಡಿ. ನಾಲ್ಕು ಮೂಲೆ ನಾಲ್ಕು ಆರುನೂರ ಅರವತ್ತಾರು ಗ್ರಾಮ್ ಅಂದ್ರೆ ಸುಮಾರು ಅರ್ಧ ಕೆ ಜಿಗಿಂತ ಮೇಲೆ ಹಿಡಿತಕ್ಕಂಥ ಒಂದು ಇದನ್ನು ತಗೊಳ್ಳಿ, ಅದ್ರ ಹಾಕಿಟ್ಬಿಡಿ. ಹ್ಞೂ ನೋಡಿರಲ್ಲ, ಹ್ಞೂ ಖಂಡಿತವಾಗಿಯೂ ಇದ್ರ ಫಲ ನಿಮಗೆ ಅನುಭವಿಸ್ತೀರಿ ನೀವು, ಆ ಫೀಲ್ ಆಗತ್ತೆ ನಮ್ಮ ಮನೆಯೊಳಗೆ ನೆಗೆಟಿವಿಟಿ ಕಮ್ಮಿ ಆಗೈತಿ. ಇದರಿಂದ ಹರಿಹಾಯುವಿಕೆ, ತಪ್ಪು ಅಭಿಪ್ರಾಯ, ಹೊಂದಾಣಿಕೆ ಇಲ್ಲದೆ ಇರೋದು, ಆನಂತರ ಹಣದ ಹರಿವು ಹೆಚ್ಚಾಗೋದು ಇತ್ಯಾದಿ ಆದಾಗ ಹೌದಪ್ಪ ನೆಗೆಟಿವಿಟಿ ಕಮ್ಮಿ ಆತಲ್ಲ ಅಂತ ನಿಮ್ಗೆ ಫೀಲ್ ಆಗುತ್ತದೆ ಗ್ಯಾರಂಟಿ. ಬಟ್ ಇದು ಶ್ರದ್ಧಾಂತ ಮಾಡಿರಿ, ನಿಮ್ಮ ಮನಸ್ಸಲ್ಲಿ ಮಾಡೋಕ್ಕೆ ಹೋಗಬೇಡ್ರಿ. ಏ ಬರೀ ಉಪ್ಪಿಟ್ರೆ ಏನಾಗುತ್ತೆ, ನಿಮ್ಮ ಪ್ರಶ್ನೆ ಶುರು ಆಕ್ಕಾವು. ಯಾಕೆ ಮನೆಯೊಳಗೆ ನೆಗೆಟಿವಿಟಿ ಇದ್ದದ ಖರೇನಾ, ಮತ್ತು ಅದನ್ನು ಮಾಡಿಸ್ಕೊಡೋದಿಲ್ಲ. ಯಾಕಂದ್ರೆ ಹುಚ್ಚುಚ್ಚಾರ ಸೊಕ್ಕ ಬರ್ತದೆ. ಹಾಂ, ನಮ್ಮನ್ನು ಬೇಕು ಅಂತೀರಿ, ನೀವೊಬ್ಬ ಹುಚ್ಚದನ ಅಂತಂತೀರಿ, ಹಾಂ ಕಾಳು ಸ್ವಾಮಿ ಅಂತಾರ, ಮೂರ್ಖ ಸ್ವಾಮಿ ಅಂತಾರ. ನನಗೆ ನಂದು ಏನದ, ನಾ ಮೂರ್ಖತನ ಇನ್ನು ಏನು ಮಾಡೀನಿ? ನನ್ನ ಇಡೀ ಉದ್ದೇಶ, ನೀವು ಅನೇಕ ಪ್ರ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಲ್ಲ, ಸುಮ್ಮನೆ ಯಾವುದೋ ಒಂದು ಮೂಲದಿಂದ ನಿಮ್ಮ ನೆಗೆಟಿವಿಟಿ ಒಳಗಿಂದ ಹೆಚ್ಚಾಗಿ ಮುಗಿಯೋ ಕಾಲ ಬಂದಾಗ ನಮ್ಮಂಥವ್ರ ಮಾತು ಕೇಳ್ತೀರಿ. ಮಾತು ಕೇಳಿ ಸುಮ್ಮನೆ ಅದು ಏನು ನೆಗೆಟಿವಿಟಿ ಹೆಚ್ಚಿದ್ದಾಗ ನಮ್ಮ ಮಾತು ನಿರ್ಲಕ್ಷ್ಯ ಮಾಡ್ತೀರಿ. ಅದು ಕಾಡೋ ಕಾಲ ಮುಗಿಯಾಕೆ ಬಂದಾಗ ಮುಗುಳು ಮುಳುಗೋ ಹುಲ್ಲು ಕಡ್ಡಿ ಆಸರ ಅಂತಂತಾರಲ್ಲ, ಹಂಗೆ ಮುಳುಗ್ತಾ ಇರೋ ಇದ್ರೊಳಗೆ ಇದೊಂದು ಹುಲ್ಲು ಕಡ್ಡಿಯಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಗ್ಯಾರಂಟಿ. ನೋಡ್ರಿ ಬೇಕಾರೆ. ಆದ್ರೆ ನಾನು ನೂರಕ್ಕೆ ನೂರು ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಿಲ್ಲ, ಅದಕ್ಕೆ ಅನೇಕ ಕಾರಣ ಅದಾವೆ. ಹ್ಞೂ ಕಾರಣ ಮಾಡಿರಿ, ನೋಡ್ರಿ, ರೊಕ್ಕ ಏನು ಹೋಗ್ತದೆ, ನಿಮ್ಮ ಗಂಟು ಏನು ಹೋಗ್ತದೆ. ಆದ್ರೆ ಚಲೋ ಆಗಿರ್ತೈತಿ, ಆಗಿರ್ಲಿಕ್ಕಪ್ಪ ಅಂದ್ರೆ ಯಥಾಸ್ಥಿತಿ. ಎಲ್ಲಿಗೆ ಬಂತು ಸಂಗಯ್ಯ ಅಲ್ಲಿಗೆ ಬಂತು, ಮತ್ತೇನದ ಅನುಭವಿಸ್ರಿ. ಮತ್ತು ನಮ್ಮಂಥವ್ರು ಹೇಳಿದ್ದನ್ನು ಕೇಳಿ ಅದನ್ನು ಮಾಡಿರಿ, ಅದಷ್ಟು ನೋಡ್ರಿ. ಹಾಂ, ಆದರೆ ಗಂಟಂತೂ ಏನೂ ಹೋಗಿಲ್ಲ. ಇದನ್ನು ಮಾಡಿ ನೀವು ನೋಡಲೇಬೇಕು. ರಿಸಲ್ಟ್ ಬಂದ್ರೆ ನಮಗೆ ಹಾಂ ನಿಮ್ಮ ರಿಸಲ್ಟ್ ಬಂದರೂ ನೀವು ಹೇಳೋದಿಲ್ಲ, ರಿಸಲ್ಟ್ ಬರ್ಲಿಕ್ಕಂದ್ರೂ ಹೇಳೋದಿಲ್ಲ. ಎಷ್ಟೋ ಮಂದಿಗೆ ನಾವು ಮದುವೆ ಆಗಕ್ಕೆ ಮಂತ್ರ ಕೊಟ್ಟಿರ್ತೀವಿ, ಮದುವೆ ಆಗಿರ್ತಾವ, ಎಲ್ಲೋ ಭೇಟಿ ಆದಾಗ ಗುರುಗಳ ಆರಾಮದಿರಾ ಅಂತ ಕೇಳ್ತಾರೆ, ಮಗಳ ಮದುವೆ ಆಯ್ತು ಅಂತ ಕೇಳಿ, ಆಯ್ತಲ್ರಿಪ್ಪ ಮತ್ತೆ ಹೇಳೇ ಇಲ್ಲಲ್ಲಪ್ಪ, ಮರ್ತು ಬಿಟ್ಟಿವ್ರಿ ಅಂತಾರೆ. ಮತ್ತೆ ಇನ್ನೇನು ಮಾಡೋದು? ಹಾಂ, ಮನುಷ್ಯ ಮನುಷ್ಯನ ಬುದ್ಧಿನೇ ಅಷ್ಟಿರ್ತದೆ ಆ್ಯಕ್ಚುಲಿ. ಹ್ಞೂ ಪಡ್ಕೊಂಡು ಮರೆಯೋದು ಮನುಷ್ಯನ ಬುದ್ಧಿ ಅದು. ನನಗೆ ಗೊತ್ತದು ಪಕ್ಕ. ಅದಕ್ಕೆ ನಾ ಏನು ತಿಳ್ಕೊಳ್ಳೋದಿಲ್ಲ. ನಂದು ಒದರ್ಕೊಳ್ಳೋದು ಅಥವಾ ನಿಮಗೆ ಹೇಳಿ ಒಂಥರ ಸಂತೃಪ್ತಿ ಮಾಡಿ ನಿಮಗೆ ಚಲೋ ಆತಂತ ಹೇಳಿದ್ರೆ ನನಗೆ ಹೆಚ್ಚು ಖುಷಿ ಆಗುತ್ತೆ ಅಷ್ಟೆ. ಆದರೆ ಅದನ್ನು ಸಹಿತ ನೀವು ಕೊಡೋದಿಲ್ಲ, ವ್ಯೂನೂ ಕೊಡೋದಿಲ್ಲ, ಲೈಕ್ನೂ ಮಾಡೋದಿಲ್ಲ, ಸಬ್ಸ್ಕ್ರೈಬೂ ಮಾಡೋದಿಲ್ಲ. ಆ ನಂತರ ಮಾಡಿ ನೋಡಿ ಫಲಿತಾಂಶ ಬಂದರೂ ಹೇಳೋದಿಲ್ಲ. ಶುದ್ಧ ಗುಮ್ಮನ ಗುಸುಗರು, ಆ ನಂತರ ಪ್ರತಿಕ್ರಿಯೆ ತೋರದ ಹೇತ್ಲಾಂಡಿಗಳು. ಏನು ಮಾಡೋದು, ಬುದ್ಧಿನ ಹಂಗಿರ್ತಾವೆ ಎಲ್ಲರದು. ಬಟ್ ನನ್ನ ಬುದ್ಧಿ ಏನಪ್ಪ ಅಂತಂದರೆ ಒಳ್ಳೇದು ಮಾಡೋದು, ಒಳ್ಳೇದು ಮಾಡೋಕ್ಕೆ ಹೋಗಿ ಬೇಯಿಸ್ಕೊಳ್ಳೋದು. ಹ್ಞೂ ಹೀಗೆ ನಮ್ಮ ನಮ್ಮ ಕರ್ಮಗಳು. ಹ್ಞೂ ಅಷ್ಟೇ. ಶ್ರೀ ಗುರುದೇವ್, ಒಳ್ಳೆಯದಾಗಲಿ.